Agni, forever on fire.
ನನ್ನ ವಿರುದ್ಧ 100 ಸಿಡಿ ಬಂದರೂ ನಾನು ಅಂಜಲ್ಲ ಅಂದಿದ್ದೆ. ಜನರಿಗೆ ಮೋಸ ಮಾಡಿದ್ರೆ ಹೆದರುತ್ತಿದ್ದೆ, ಸಿಡಿಗೆಲ್ಲ ಹೆದರಲ್ಲ. ಗೋಕಾಕ್ನಲ್ಲಿ ಬಿಜೆಪಿ ಶಾಸಕ ramesh jarkiholi ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ರೆಬಲ್ ಆಗೋದು ಜನರ ಸಲುವಾಗಿ ಮಾತ್ರ. ಮುಂದೆ ಬರುವ ಚುನಾವಣೆಗೆ ನಾನು ಸುಮ್ಮನೆ ಕೂರಲ್ಲ. ನಮ್ಮ ಸಮುದಾಯದ 74% ಜನರಿಗೆ ನ್ಯಾಯ ಸಿಗಬೇಕು, ಇಲ್ಲವಾದರೆ ನಾನು ಬಂಡಾಯ ಹೇಳ್ತೇನೆ ಅಂತ ramesh ಹೇಳಿದ್ದಾರೆ. ನಮ್ಮ ಸರ್ಕಾರ ಇರಲಿ, ಬೇರೆ ಯಾರ ಸರ್ಕಾರವಾದರೂ ಇರಲಿ, ಕೆಡೋದೇನೆ. 2028ಕ್ಕೆ ನಾನು ಸುಮ್ಮನೆ ಕೂರೋದಿಲ್ಲ ಅಂತ ramesh jarkiholi ಹೇಳಿದ್ದಾರೆ.
ಈ ಕೊನೆಗಳಿಗೆ ನಾವು ಒಂದಾಗಿ ಹಿಂದೂ ಜನಾಂಗ, ಬರೀ ವಾಲ್ಮೀಕಿ ಉಪ್ಪಾರ ಕುರುಬರಲ್ಲ, ಎಲ್ಲ ಸಣ್ಣ ಸಣ್ಣ ಸಮಾಜ ಕೂಡಿ ನಾವು 74% ಹಾಕೋಣ. ನಾವು 74% ಹಾಕೋಣ. ನಮ್ಮ ಆಳಾಗ 26% ಮಂದಿ ನಮ್ಮನ್ನ ಆಳ್ತಾರೆ, ನಮ್ಗೆ ಡಿವೈಡ್ ಮಾಡಿ. ಅದಕ್ಕೆ ದಯವಿಟ್ಟು ಈಗ ಯಾಕಂದ್ರೆ ಒಂದು ಈಗ ನಮ್ಮ ಅಮರೇಶ್ವರ ಮಹಾರಾಜರು ಹೇಳಿದ್ರು ರೆಬಲ್ ಅಂತ. ರೆಬಲ್ ಯಾಕೆ ಹಾಕು ಅಂದ್ರೆ ನಾವು ರೆಬಲ್ ಹಾಕಿ ನಮ್ಮ ಮಂದಿ ಸಂಬಂಧ ಹಾಕಿ ನಾನು ವೈಯಕ್ತಿಕ ನಾವು ಆರಾಮ್ ಇರ್ಬೋದು. ನಮ್ಮ ಮಂತ್ರಿ ಕಾಯಿ ಮಂತ್ರಿ ಇರ್ತೀನಿ, ನಾ ಕಾಯಿ ಮಂತ್ರಿ ಇರ್ತೀನಿ, ನಾವು ಆರಾಮ್ ಕೂತು ಈಶ್ವರ ಕುಂಡ ಕೂತು ಆರಾಮ್ ಇರ್ತೀನಿ. ನಾವು ನಮಗೆ ನಮ್ಮ ಜನರ ಅನ್ಯಾಯ ತಡೆಯಾಕ ಹೋಗಲ್ಲ. ಆ ಮಂತ್ರಿ ಹೋದ್ರೆ ಹೋದ್ರೆ ನಾ ಬಿಟ್ಟು ಹೊರಗೆ ಬಂದೇ ಬಿಡ್ತು ಅಂತ ಸ್ವಭಾವ. ನಾ ರಾಜ್ಯದ ಬಹುಶಃ ನನ್ನ ರಾಜಕೀಯ ಜೀವನ 25 ವರ್ಷ MLA ಆಗಿ 25 ವರ್ಷ ಅಂತ. ಅದಕ್ಕೆ 15 ವರ್ಷ ಬಂದ ವಿದ್ಯಾರ್ಥಿ ಜೀವನದಾಗ ನಾ ಮೊದಲೇ ರಾಜಕಾರಣ ಮಾಡ್ಕೊಂಡು 40 ವರ್ಷ ರಾಜಕಾರಣ ಮಾಡಕ್ಕೆ. ಈ ರಾಜಕಾರಣ ಭಾಳ ಹಿಡಿದು ನಾ ಭಾಳಷ್ಟು ರಾಜಕಾರಣ ನೋಡಿದ್ನು. ವಿರೋಧ ಪಕ್ಷ ಇದ್ದಾಗ ಮಾತಾಡ್ತಾರೋ, ಅಧಿಕಾರ ಇದ್ದರು ಬೇರೆ ಮಾತಾಡ್ತಾರೋ. ಯಾಕೆ ಅಧಿಕಾರ ಹೋಗೋಣ? ವಿರೋಧ ಪಕ್ಷ ಇದ್ದಾಗ ನಾವು ನಮ್ಮ ಪರಿಶೋಧನೆ ಮಾಡೋದು ಮಾಡಿ ಅಧಿಕಾರ ಕೊಡೋದು, ಅಧಿಕಾರ ಬರೋದು ಏಕದಮ್ ಚೇಂಜ್. ಅದೇ ನಾವು ಸ್ವಾಮೀಜಿ ಕಿವಿ ಮಾತಾಡೋದು, ಬಹಿರಂಗವಾಗಿ ಹೇಳಕ್ ಯಾರ ಹೆಸರು ಎಲ್ಲರೂ ಹತ್ರ. ನಾನು ನೋಡಿದ ರಾಜಕಾರಣ ಬಂಗಾರಪ್ಪ ಒಬ್ಬ ಮಾತಾಡಿದಾಗ ಅವ್ನು ಹಿಟ್ಲಿ ಆತ ನಂತರ ನಾ ಇಬ್ಬರು ಬಿಟ್ಟು ನಾ ಏನು ನೋಡಿ ತಪ್ಪು ಮೊದಲು ಬಂಗಾರಪ್ಪ ಬಿಟ್ಟ ನಂತರ ನಾನೇ ನನ್ನ ಪುರ ನಾನು ಬಂಗಾರಪ್ಪನ ಮಾತಾಡಿದಾಗ ಅವ್ರು ಒಂದು ನಂದು ಅವ್ರಿಗೆ ಮೈನಸ್ ಪಾಯಿಂಟ್ ಪ್ಲಸ್ ಪಾಯಿಂಟ್ ಏನಪ್ಪ ಅಂದ್ರೆ ಬಂಗಾರಪ್ಪ ಹೇಳಿದ್ರೆ ಆ ತಪ್ಪು ಒಪ್ಪು ಹೊರಗೆ ಹೋಗ್ಬಿಡ್ತದೆ. ನಂದು ಏನೈತೆ ಒಂದು ಸ್ವಲ್ಪ ನನಗೂ ದೋಖ ಆಗೋಣ, ಸ್ವಲ್ಪ ಹಿಂದೆ ಸರಿಯಾಗ್ತದೆ, ಸ್ವಲ್ಪ ತಪ್ಪು ನೋಡ್ಬೇಕಾದ್ರೆ ಇದು ಸಾವುಕಾರ ತಪ್ಪು ಐತೆ ನೋಡೋಕಲ್ಲೇ ಅಂತ ಸ್ವಾಮೀಜಿಯವ್ರಿಗೆ ಹೇಳ್ತಾರೆ. ಸಾವುಕಾರ ಯಾಕೋ ತಪ್ಪು ಮಾಡ್ದಕ್ಕಲ್ಲ ಆಯ್ತು, ಅವ್ರು ಹೇಳಿದಾಗ ವಿಚಾರ ಮಾಡ್ತಾರೆ ಹಿಂದೆ ಸೇರಿದ ಬಂಗಾರಪ್ಪನ ಪ್ಲಸ್ ಪಾಯಿಂಟ್ ಐತೆ, ಅದಕ್ಕೆ ಸುಧಾರಣೆ. ಈ ಯಾಕೆ ಹೇಳ್ತಪ್ಪ ಅಂದ್ರೆ ಬಹಳಷ್ಟು ರಾಜಕಾರಣಿಗಳು ಯಾವುದೇ ಪಕ್ಷ ಇರ್ಬೋದು, ಪಕ್ಷ ಯಾವ್ದಾದ್ರು ನಮ್ದು ಭಾರತೀಯ ಜನತಾ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಎಲ್ಲ ಅದೇ ಅದೇ ಅವ್ರ ಅಣ್ಣ ತಮ್ಮರು ಎಲ್ಲರೂ. ಅದಕ್ಕೆ ನಾವು ದಯವಿಟ್ಟು ಹೇಳ್ತೇವೆ, ಮುಂದಿನ ದಿನದಾಗ ಈ ಮುಂದೆ ಬರುವಂತಹ ಚುನಾವಣೆ ಅದೇ ಸ್ವಾಮೀಜಿಯವರು ಮಾತಾಡಿದ ಇನ್ನು ನಗಪುಣ ಸ್ವಾಮೀಜಿಯವರ ನಮ್ಮ 74% ನ್ಯಾಯ ಸಿಗಲೇಬೇಕು. ಇದಕ್ಕೆ ಬಂಡೆ ಆಗೋದು ನಾವು ಯಾವ ಸರ್ಕಾರಲ್ಲೇ ಕೆಡುವುದು ನಾವು.
ನಾನು ಸರ್ಕಾರ ಕೇಳೋದು, ಯಾವ ಬೇರೆ ಅಂತ ಕೇಳೋದ. ಎಲ್ಲ ಸ್ವಾಮೀಜಿನ ಮಾತಾಡೋದು, ಇಬ್ಬರು ಸ್ವಾಮೀಜಿ ಎಲ್ಲ ಮಾತಾಡೋದು, ಏನು ಗಪ್ಪ ಉಣ್ಣಾಗಿಲ್ಲ. 28ಕ್ಕೆ ಎಲ್ಲ ಮೋಸ ಮಾಡಿದ್ರು ಎಲ್ಲರೂ, ಕಳೆದ 4 ಮೋಸ ಮಾಡಿದ್ರು ಎಲ್ಲರೂ. ಈಗ ಉದಾಹರಣೆ ST ಕುರುಬರು ಆಗ್ಬೇಕಾದ್ರು, ಉಪ್ಪಾರ ಆಗ್ಬೇಕಾದ್ರು, ನಮ್ಮ ಕಬ್ಬು ಅಂದ್ರೆ ನಮ್ಮ ಸುನಗಾರ ಸಮಾಜ ಆಗ್ಬೇಕು. ಆಗಲಿ ಬಾಸ್ ಅಂತ welcome, ಸ್ವಾಗತ ನಂದ. ಆದ್ರೆ ನಂದು ಕಂಡೀಷನ್ ಏನಪ್ಪ, OBC percent ಏರ್ಸ್ಬೇಕು ಅವ್ರು. ಈ ಕೊನೆಗಳಿಗೆ ನಾವು.